Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಫೆಬ್ರವರಿ 15ರಿಂದ 20ರ ಒಳಗೆ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಲು ನಿರ್ಧರಿಸಿದ್ದೇವೆ. ಎಲ್ಲ ಸಾಹಿತಿಗಳು, ಸಾಹಿತ್ಯಾಸಕ್ತರು ಸೂಕ್ತ ಸಲಹೆ ಸೂಚನೆಗಳನ್ನು ನೀಡುವ ಮೂಲಕ ಸಮ್ಮೇಳನದ ಯಶಸ್ವಿಗೆ ಶ್ರಮಿಸಬೇಕು ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ವಿನಂತಿಸಿದರು. ಮುದ್ದೇಬಿಹಾಳ ಪಟ್ಟಣದ ಶಾರದಾ ವಿದ್ಯಾಮಂದಿರದಲ್ಲಿ ಈ ಕುರಿತು ಪೂರ್ವಭಾವಿ ಸಭೆ ನಡೆಸಿ ಮಾತನಾಡಿದ ಅವರು, ಅವಧಿ ಕಡಿಮೆ ಇರುವುದರಿಂದ ಸಮಿತಿ ರಚನೆ, ಲಾಂಛನ ಸಿದ್ಧಪಡಿಸುವಿಕೆ, ಕವಿಗೋಷ್ಠಿಗಳಿಗೆ ಹೆಸರುಗಳ ಬಿಡುಗಡೆ, ಸಂಪನ್ಮೂಲ ಕ್ರೋಢೀಕರಣ ಹೀಗೆ ಹಲವು ಕಾರ್ಯಗಳು ತುರ್ತಾಗಿ ಆಗಬೇಕಾಗಿರುವುದರಿಂದ ಎಲ್ಲ ಹಿರಿಯ ಸಾಹಿತಿಗಳ, ಅನುಭವಿಗಳ ಮಾರ್ಗದರ್ಶನ, ಸಲಹೆಗಳು ಅತಿ ಅವಶ್ಯ. ಪೂರ್ವಭಾವಿ ಸಭೆ ಕರೆದಾಗ ಎಲ್ಲರೂ ತಪ್ಪದೇ ಆಗಮಿಸಿ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿದಲ್ಲಿ ಮಾತ್ರ ಸಮ್ಮೇಳನವನ್ನು ಯಶಸ್ವಿಗೊಳಿಸಲು ಸಾಧ್ಯ. ಬರುವ ದಿನಗಳಲ್ಲಿ ಮತ್ತೊಮ್ಮೆ ಪೂರ್ವಭಾವಿ ಸಭೆ ಕರೆಯಲಾಗುವುದು, ತಪ್ಪದೇ ಭಾಗಿಯಾಗುವಂತೆ ಮನವಿ ಮಾಡಿಕೊಂಡರು.
ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ಜನರಿಗೆ, ಹೊಸಬರಿಗೆ, ನಮ್ಮ I B Hiremath sir ಹೇಳಿದ ಹಾಗೆ, I B Hiremath sir ಹೇಳಿದ ಹಾಗೆ ನಾವು ಬಹಳಷ್ಟು ಜನರಿಗೆ, ಯುವಕರಿಗೆ ಆದ್ಯತೆ ಕೊಡಬೇಕು, ಹೊಸಬರಿಗೆ ಆದ್ಯತೆ ಕೊಡಬೇಕು ಅನ್ನುವಂಥದ್ದು ಎಲ್ಲ ಇದ್ದಾಗೂ ಸಹಿತ ಇರುವ ಒಂದಿನದ ಅವಧಿಯಲ್ಲಿ ಮೆರವಣಿಗೆ ಕಾರ್ಯಕ್ರಮದ ಜೊತೆಗೆ, ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಇಲ್ಲಿರುವಂತಹ ಸಾಹಿತಿಗಳಿಗೆ ಅವಕಾಶ ಕೊಡಬೇಕು. ಅದನ್ನೆಲ್ಲ ಇಟ್ಕೊಂಡೇ ಎಷ್ಟು ಜನರಿಗೆ ಸಾಧ್ಯದ ಹೊಸಬರಿಗೆ ಅವಕಾಶ ಕೊಡುವಂಥ ಕೆಲಸ ಇಲ್ಲಿ ವೇದಿಕೆ ಮೇಲೆ ಇರುವಂಥವ್ರು ಎಲ್ಲರೂ ಸೇರಿ ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಮ್ಮ ಜೆ ಡಿ ಮುಲ್ಲಾ ಸರ್ ಹೇಳಿದಾಗೇನೆ ನಾ ಇವತ್ತು ಘೋಷಣೆ ಮಾಡಬೇಕಾಗಿರುವಂಥ ವಿಷಯಗಳು ಏನಪ್ಪಾ ಅಂದ್ರೆ, ಕವಿಗೋಷ್ಠಿಗೆ ಯಾರ ಹೆಸರನ್ನ ನೇಮಿಸಬೇಕು, ಅದಕ್ಕೆ ಪತ್ರಿಕೆಯಲ್ಲಿ ಅದನ್ನ ಪ್ರಕಟಿಸಬೇಕು ಅನ್ನುವಂಥ ವಿಷಯವನ್ನ ಈ ಸದ್ದ ಅದನ್ನಷ್ಟೇ ಕ್ಲಿಯರೆನ್ಸ್ ಮಾಡೋಣ. ಈಗ ಸೇರಿದಿರುವಂಥವ್ರೊಳಗ ಅತಿ ತುರ್ತಾಗಿ ಆಗಿರುವಂಥ ಕೆಲಸ ಏನಪ್ಪಾ ಅಂತಂದ್ರ ಪತ್ರಿಕಾಗೋಷ್ಠಿ, ಪತ್ರಿಕೆಯಲ್ಲಿ ಏನ್ ಬರ್ಬೇಕಾಗೈತಿ, ನಾವು ಕವಿಗೋಷ್ಠಿಯನ್ನ ಯಾರ್ಯಾರು ಸಲ್ಲಿಸಬೇಕಾಗೈತಿ, ಯಾರಿಗೆ ಅವ್ರ ಮೂಲಕ ಅವ್ರು ಕೊಡ್ಬೇಕಾಗೈತಿ ಅನ್ನೋದನ್ನ ಈಗ ಪ್ರಸ್ತುತಪಡಿಸುವಂತ ಕೆಲಸವನ್ನ ಈ ನಾ ಮಾತಾಡಿದ ಮುಗಿದ ನಂತರ ಯಾರು ಮಾಡ್ತಾರ ಅನ್ನೋದ್ರ ಬಗ್ಗೆ ಅವರು ಹೇಳಿ ಅವ್ರನ್ನ ಇದಕ್ಕೆ ನಿಯೋಜನೆ ಮಾಡುವಂತ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಏನೇ ಈಗ ಅಬ್ದುಲ್ ರೆಹಮಾನ್ ಅವ್ರು ಹೇಳಿದ್ರು, ಈಗ ದುಡ್ಡು ಕ್ರೋಢೀಕರಣ ಅವಶ್ಯಕತೆ ತಲೆ ಕೆಡಿಸೋಬಾರ್ದು ಅಂದಿನಿ. ಯಾಕಪ್ಪ ಅಂದ್ರೆ ಅವ್ರು ಘೋಷಣೆ ಮಾಡಿಬಿಟ್ರಲ್ಲ 11,000, ಅದರಿಂದ ಆರಂಭವಾಗಿದ್ದು ದುಡ್ಡು ಕ್ರೋಢೀಕರಣಕ್ಕೆ ಸಮಸ್ಯೆ ಆಗುದಿಲ್ಲ ಅನ್ನೋ ಮಾತನ್ನ ಸಹ ನಾನು ಹೇಳಕ್ ಇಷ್ಟಪಡ್ತೀನಿ.
ನನಗೇನಪ್ಪ ಅಂತಂದ್ರೆ ದುಡ್ಡು ಕೂಡಿ ಕಣ ಕಾಕ ಅವ್ರದಾರ ನನ್ನ ಜೊತೆಗೆ, ಅದ್ರ ಜೊತೆಗೆ ನಾರ್ತೋಡ್ ಸರ್ ಅದಾರ. ಇದೀಗ ನಮ್ಮ ಸರ್ ಏನಪ್ಪಾ ಅಂದ್ರೆ ಅಕ್ಷರ ದಾಸೋಹ ಸರ್ ಏನ್ ಈ ದೊಡ್ಡ ದೊಡ್ಡ ಬಳಗ ಇಲ್ಲಿರುವಂಥವ್ರು ಬಹಳ ಜನ, ನಮ್ಮ ಉಗಾರ್ ಸರ್ MGC ಕಾಲೇಜ್ನಾಗ ಇರುವಂಥವ್ರು ಬಹಳ ಲೆಕ್ಚರರ್ಸ್ ಅದಾರ. ಇವರೆಲ್ಲ ಸೇರಿ ದುಡ್ಡು ಕೂಡ್ಸಾಕ ನನಗೆ ಸಮಸ್ಯೆ ಆಗ್ಲಿಕ್ಕಿಲ್ಲ. ಕೆಲಸ ಮಾಡುವಂಥವ್ರು ಇಲ್ಲಿ ಬಹಳ ಜನ. ನನಗೇನಪ್ಪ ಅಂದ್ರೆ ಕಾರ್ಡ್ ಪ್ರಿಂಟ್ ಮಾಡುವಂಥ ವಿಷಯಕ್ಕೆ ಸಂಬಂಧಪಟ್ಟಾಗ ನಾ ಜಿಲ್ಲಾಧ್ಯಕ್ಷರಿಗೆ ಸಂಪರ್ಕ ಮಾಡಿದಾಗ ಕಾರ್ಡಿನ ವಿಷಯವಾಗಿ ಸರಿ ಆಗ್ಬೇಕು. ಆಮೇಲೆ ನನಗೆ ಇಲ್ಲೆಲ್ಲರ ಹತ್ರ ವಿನಂತಿ ಏನಿದೆಪ್ಪ ಅಂತಂದ್ರೆ ಕಾರ್ಡಿನಲ್ಲಿ ಹೆಸರು ನನ್ನದಿಲ್ಲ, ನಿನ್ನದಿಲ್ಲ, ಅವ್ರದಿಲ್ಲ ಅನ್ನುವಂಥ ವಿಷಯಗಳಿಗೆ ಮಾನ್ಯತೆ ಕೊಡುವಂಥದ್ದು ಆಗಬಾರದು. ನೀವು ಯಾರಾದರೂ ಅಂಥದ್ದು ಇತ್ತಂದಾಗ ಕಾರ್ಡ್ ಪೂರ್ವ ನಿಯೋಜಿತ ಒಂದೊಂದು ಕಡೆಗಳಲ್ಲಿ 3-4 ಕಾರ್ಡ್ ಬದಲಾವಣೆ ಆಗಿರುವಂಥದ್ದು ನಮ್ಮ ಆಗೈತಿ. ಅವು ಯಾವುವು ಆಗದೇ ಇರೋ ಮಟ್ಟಕ್ಕೆ ನಾವು ಇನ್ನೊಂದೆರಡು ಸಭೆಗಳು ಎದಕ್ಕೆ ಮಾಡಬೇಕು ಅನ್ನುವಂಥದ್ದು ನಾವು ಅವ್ರ ಹತ್ರ ಸಲಹೆ ಸೂಚನೆಗಳು ತೆಗೆದುಕೊಳ್ಳೋದ್ರ ಜೊತೆಗೇನೆ ಅಲ್ಲೇನು ಸಲಹೆ ಸೂಚನೆಗಳಿಗೆ ಮಾಡಿದಾಗ ಮಾತಾಡುವಂಥದ್ದಲ್ಲ, ಯಾರನ್ನು ನಮಗ್ ಬಿಟ್ಟರು ಅನ್ನುವಂಥದ್ದು ಆಗಿರಬಾರ್ದು. ಬಹಳಷ್ಟು ವೇದಿಕೆಗಳು ತಾಳಿಕೋಟೆಯಲ್ಲಿ ಆಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಬಿಡ್ರಿ, ತಾಳಿಕೋಟೆಯಲ್ಲಿ ಆಗಿರುವಂಥ ವಿಷಯ ಅಲ್ಲಿ ಬಹಳ ಜನ ಅಂದ್ರೆ ವೇದಿಕೆಯಲ್ಲಿ ನಮ್ಮ ಕಾರ್ಡ್ನಲ್ಲಿ ಹೆಸರಿಲ್ಲ ಅನ್ನುವಂಥ ವಿಷಯಗಳು ಅವೆಲ್ಲ ಆಗಿರಬಾರ್ದು. ಕಾರ್ಡ್ನಲ್ಲಿ ನನ್ನ ಹೆಸರಿಲ್ಲ, ನಿನ್ನ ಹೆಸರಿಲ್ಲ ಆಗಿರಬಾರ್ದು. ಅಂಥ ವಿಷಯಗಳಿಗೆ ಹೆಚ್ಚಿನ ಆದ್ಯತೆಗಳು ಆಗಬಾರ್ದು. ಅಂಥದ್ದು ಏನಾದರೂ ಇದ್ದರೆ ಸರಿಪಡಿಸುವಂಥ ಕೆಲಸ ಮುಂಚೆಗೇ ಆಗುವಂಥ ನೀವೆಲ್ಲರೂ ಇದ್ದಂಥವ್ರು ಎಲ್ಲರೂ ನಮ್ಗೆ ಸಲಹೆ ಕೊಡಬೇಕಾಗಿದ್ದೇನೆಂದ್ರೆ ಕಾರ್ಡಿನಲ್ಲಿ ಆಗಿರುವಂಥ ತೊಂದರೆಗಳಿಗೆ ಏನು ಸರಿಪಡಿಸ್ಬೇಕು. ಕಾರ್ಡ್ ಮುಂಚೂಣಿಯಲ್ಲಿ ಆಗೋಕ್ಕಿಂತ ಮುಂಚೆ ಇಂತಿಂಥವ್ರು ಹಾಕೊಂಡ್ರೆ ಚಲೋ ರೀ ಅಂದ್ರೆ ಮೊದಲು ಹಾಕೊಂಡು ಬಿಡುವಂಥದ್ದು ಮುಗಿದು ಬಿಡ್ತೈತಿ. ಅದಾದ ನಂತರ ಹಿಂದಿಗಡೆ ಮುಗಿದ ನಂತರ ಸೇರ್ಪಡೆ ಮಾಡ್ಸೋಕೆ ತೊಂದರೆ ಆಗುತ್ತೆ. ಅದರ ಸಲಹೆ ಸೂಚನೆಗಳನ್ನು ಕೊಟ್ರೆ ಈ 4-5 ದಿನದಲ್ಲಿ ಕಾರ್ಡಿಗೆ ಅದರ ನಂತರ ಲಾಂಛನ ಬಿಡುಗಡೆ, ಅದಕ್ಕೆ ಬೇಕಾಗಿರುವಂಥದ್ದು ಒಂದು ನಾವು ಆಫೀಸ್ ಮಾಡಬೇಕಾಗಿರುವಂಥದ್ದು ಪ್ರಮುಖ ರಸ್ತೆಯಲ್ಲಿರುವಂಥದ್ದು. ಈಗ ಈ ಕಾಕಾವರಲ್ಲಿ ಯಾವುದಾದ್ರೂ ಅಂಗಡಿಗಳು ಖಾಲಿ ಇದ್ರೆ ಈಗ ಏನಂದ್ರೆ ಈಗ ಇದ್ರ ಮಂಗಲ್ ಭವನ ಐತೆ ಅಲ್ಲಿ ಯಾವ್ದು ಅಲ್ಲಿ
ಇಲ್ಲಿ ಯಾವ ಇದ್ದಂಗಿಲ್ಲ ರೀ. ಈ APMCಗೆ ಖಾಲಿ ಉಳ್ದಾವ ಇಲ್ಲಿ ಪೂರ್ಣ ರಸ್ತಾಕದಾವಲ್ಲ.
ಹ್ಞೂ ಇಲ್ಲ ಹಾಂ ಅದಕ್ಕೆ ಎಲ್ಲರೂ ಅಲ್ಲಿರುವಂಥ ಸ್ಥಳದಲ್ಲಿ ಒಂದು ಆಫೀಸ್ ಮಾಡಿದ್ವಿ ಅಂದ್ರೆ
ಇಲ್ಲೇ ಒಂದು APMC ಹೇಳಿ ಸುಣಕ್ಕೆ ಬರ್ತೈತಿ. ಹಾಂ, ಖಾಲಿ ಅದಾವ ಒಟ್ಟು.
ಅಲ್ಲಲ್ಲ, ಒಂದು ಕೇಳು.
ಕೇಳಿ ಅಲ್ಲಿ ಸುಣಕ್ಕೆ ಬರ್ತೈತೆ ನೋಡ್ರಿ.
ಆಫೀಸ್ ಮಾಡಿದ್ವಿ ಅಂದ್ರೆ ನಾವೆಲ್ಲರೂ ದಿನಂಪ್ರತಿ ಅಲ್ಲಿ ಸೇರಿ ದಿನ ನಡೆಯುವಂಥ ಸಮಾಲೋಚನೆಗಳು ಆರಂಭ ಆತಂದಾಗ ಅದಕ್ಕೊಂದು ಕಾರ್ಯರೂಪಕ್ಕೆ ಬರ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ನೀವೇನೋ ಇಲ್ಲ ಇಲ್ಲಿವರೆಗೆ ಕೊಟ್ಟರು ಏನೇನು ಹೇಳಿರಿ ಎಲ್ಲ ಹೇಳಿಕೆಗಳನ್ನ ಪರಿಗಣನೆ ಮಾಡಿ ಆ ಸಮಯಕ್ಕೆ ಏನೇನು ಮಾಡೋಕ್ಕಾಗತ್ತೆ ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಮತ್ತು ನೀವು ಏನೇನು ಮಾರ್ಗದರ್ಶನ ಹೇಳಬೇಕಾಗಿತ್ತು ಇನ್ನು ಹೇಳುವಂಥ ವಿಷಯಗಳಿದ್ದರೆ ನಮ್ಮಲ್ಲಿರುವಂಥವ್ರು ಯಾರು ಇಲ್ಲಿ ಸೇರುವಂಥವ್ರು ಯಾರಿಗಾದ್ರೂ ನೀವು ಫೋನ್ ಮುಖಾಂತರ ಹೇಳಿದ್ರು ಸಹಿತ ಅದನ್ನು ಪರಿಗಣನೆ ಮಾಡುವ ಕೆಲಸವನ್ನು ನಾವೆಲ್ಲರೂ ವಿಜಯಕರಾದಿಯಾಗಿ ಈಗ ನಮ್ಮ ಕಾಸಿನ ಕುಂಟೆ ಅಣ್ಣವರು, ಅದೇ ರೀತಿಯಾಗಿ ನಮ್ಮ ದೇವೇಂದ್ರವರು ಬಂದಾರ. ಇವತ್ತಾನೇ ಬಂದಿರುವಂಥವ್ರು ಎಲ್ಲರೂ ಸೇರಿ ನೀವು ಕೈ ಜೋಡಿಸುವಂಥ ಕೆಲಸ ಆಗಲಿ, ನೀವು ಹೇಳಿರುವಂಥ ಎಲ್ಲ ಮಾರ್ಗದರ್ಶನ ನಾವು ಸ್ವೀಕಾರ ಮಾಡ್ತಾ ಉಸಿರು ಕೂಡಿ ಈ ಕನ್ನಡ ತೇರನ್ನು ಎಳೆಯೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಕರ್ನಾಟಕ ಮಾತು.
ಈ ವೇಳೆ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಎಂಬಿ ನಾವದಗಿ, ಹಿರಿಯ ಸಾಹಿತಿಗಳಾದ Abdul Rehman Bidarkundi, SS Hugar, Basavaraj Nalatwad, HR Bagwan, IB Hiremath, AR Mulla, JD Mulla, Prakash Nargund, SA Bevinagadad, YH Vijaykar, SS Karadi ಮತ್ತಿತರರು ಮಾತನಾಡಿ, ಸಮ್ಮೇಳನದ ಯಾವುದೇ ಜವಾಬ್ದಾರಿ ವಹಿಸಿದರೂ ಕಾಯ ವಾಚ ಮನಸ ಪಾಲಿಸಿ ಕನ್ನಡಾಂಬೆಯ ರಥವನ್ನ ಎಳೆಯುವಲ್ಲಿ ಹಗಲಿರುಳು ಶ್ರಮಿಸುವುದಾಗಿ ತಿಳಿಸಿದರು. ಸಿದ್ದನಗೌಡ ಬಿಜ್ಜೂರ್, ಚಂದ್ರು ಕಲಾಲ್, ಹುಸೇನ್ ಮುಲ್ಲಾ, ಶ್ರೀಶೈಲ್ ಹೂಗಾರ್, ಸರಸ್ವತಿ ಪಿರಾಪುರ್, ಪ್ರಭುಗೌಡ ರೆಡ್ಡಿ, ಶ್ರೀಶೈಲ್ ಕತ್ತಿ, ಶ್ರೀಶೈಲ್ ಪೂಜಾರಿ, ಸದುಮಠ್, ಹುಸೇನ್ ಮುಲ್ಲಾ, ಸಿದ್ದನಗೌಡ ಅಡಲ್ಗೇರಿ, ಜಹಾಂಗೀರ್ ಮುಲ್ಲಾ, ಅರವಿಂದ್ ಕಾಶನ್ಕುಟ್ಟಿ, ದೇವೇಂದ್ರ ವಾಲಿಕಾರ್, ಗಂಗಾಧರ ಪವಾಡ್ ಶೆಟ್ಟಿ, MB Patil, Narasamma Gubchi ಸೇರಿದಂತೆ ಹಲವರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಜೊತೆಗೆ ಸಮಯಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು ಅನ್ನುವಂಥದ್ದು ಈಗಾಗಲೇ ಸಾಕಷ್ಟು ಜನ ಹೇಳಿದ್ದಾರೆ. ಯಾಕಂದ್ರೆ ನಾವು ಗೋಷ್ಠಿಗಳನ್ನ ಮಾಡ್ತಿರ್ತೇವೆ, ಆದ್ರೆ ಪಾಪ ಅವರು ಒಂದು 40 ನಿಮಿಷದ ಒಂದು ಗೋಷ್ಠಿಗೆ ತಯಾರಾಗಿ ಬಂದಿರ್ತಾರೆ. ಆದ್ರೆ ನಮಗೆ ಅಲ್ಲಿ ಕೊಡ್ತಕ್ಕಂಥ ಸಮಯ 10 ನಿಮಿಷ 5 ನಿಮಿಷ ಆಯ್ತು ಅಂದ ಕೂಡಲೇ ಬಹಳಷ್ಟು ಬೇಜಾರು ಪಡ್ಕೊಂಡಿರ್ತಕ್ಕಂಥ ಅನೇಕ ಅನುಭವಗಳು ನಮ್ಮ ಹತ್ರ ಬಂದಿದ್ದಾವೆ. ದಯವಿಟ್ಟು ಅಂತ ಸಂದರ್ಭ ಬಂತು ಅಂದ್ರೆ ಮಾನ್ಯ ಅಧ್ಯಕ್ಷರಲ್ಲಿ ನಾನು ವಿನಂತಿ ಮಾಡ್ಕೊತೇನೆ, ಇನ್ನೊಂದು ಸಮಾನ ವೇದಿಕೆಯನ್ನ ಮಾಡಿ ಅಲ್ಲಿ ಆ ಗೋಷ್ಠಿಯನ್ನು ಕೂಡ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಕೂಡ ಸಮಯ ಮತ್ತು ಅವಕಾಶವನ್ನು ಕೊಡ್ಲಿಕ್ಕೆ ಅನುಕೂಲ ಆಗ್ತೈತೆ ಅನ್ನುವಂಥದ್ದು.
ಪರಿಷತ್ತಿನಿಂದ ಮುದ್ದೇಬಿಹಾಳ ತಾಲೂಕಿನಲ್ಲಿ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜಿಸಬೇಕು ಅಂತಕ್ಕಂಥ ಕೂಗು ಸಹಜವಾಗಿ ಬಂದಿತ್ತು. ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಜಿಲ್ಲೆಯ ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಈ ವರ್ಷದಲ್ಲಿ ತಾಲೂಕಾ ಸಾಹಿತ್ಯ ಸಮ್ಮೇಳನಗಳು ಜರುಗ್ತಾ ಇದ್ವು ಮತ್ತು ನಮ್ಮ ತಾಲೂಕಾಧ್ಯಕ್ಷರ ಆಸಕ್ತಿಯ ಮೇರೆಗೆ ಮುದ್ದೇಬಿಹಾಳ ತಾಲೂಕಾ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸತಕ್ಕಂಥ ಸುಸಂದರ್ಭ ನಮಗೆಲ್ಲರಿಗೂ ಕೂಡ ಒದಗಿ ಬಂದಿದೆ. ಆ ದಿಶೆಯಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರ ಜೊತೆಗೆ ಹಾಗೂ ಮಾನ್ಯ ಮುದ್ದೇಬಿಹಾಳದ ಶಾಸಕರ ಜೊತೆಗೆ ಒಂದು ಸುತ್ತಿನ ಸಭೆಯನ್ನು ನಮ್ಮ ಅಧ್ಯಕ್ಷರ ನೇತೃತ್ವದ ಸಮಿತಿ ಮಾಡಿದೆ. ಆ ಸಮಿತಿಯ ನಿರ್ಣಯದಂತೆ ಫೆಬ್ರವರಿ ತಿಂಗಳ 15ರಿಂದ 20ನೇ ತಾರೀಕಿನ ಒಳಗಾಗಿನ ಒಂದು ದಿನಾಂಕವನ್ನು ಸಮ್ಮೇಳನಕ್ಕಾಗಿ ನಾವು ಆಯ್ಕೆ ಮಾಡ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ತಮಗೆ ಹೇಳ್ತಾ, ಹಾಗೇನೆ ಸಮ್ಮೇಳನದ ಸ್ಥಳವನ್ನಾಗಿ ಸಿದ್ದೇಶ್ವರ ವೇದಿಕೆ UBC ಪ್ರೌಢಶಾಲೆಯ ಆವರಣದಲ್ಲಿರ್ತಕ್ಕಂಥ ಸಿದ್ದೇಶ್ವರ ವೇದಿಕೆಯನ್ನ ಸಮಿತಿಯವರು ನಿರ್ಣಯಿಸಿದಂತೆ.
ನಿಮ್ಮೆಲ್ಲರ ಕ್ರಿಯಾಶೀಲತೆನೇ ತಾಲೂಕಿನಲ್ಲಿ ಆಗ್ತಕ್ಕಂಥ ಸಾಹಿತ್ಯ ಸಮ್ಮೇಳನದ ಮಾರ್ಕ್ಸ್ ಬರ್ತಾವೆ. ನೀವೇ ಪರೀಕ್ಷೆ ಬರೀಲಿಲ್ಲ ಅಂದ್ರೆ ಮಾರ್ಕಸ್ ಯಾರು ಹಾಕ್ಬೇಕು? ಹಾಕೋರು ಬಂದವರಲ್ಲ, ಜನನ ಹಾಕೋರು. ಅದಕ್ಕೆ ದಯಮಾಡಿ ತಾವು ಇವತ್ತಲಿಂದನೇ ಆ ಒಂದು ವಿಚಾರ ಕಮ್ಮಟ ಇರ್ಬೋದು. ಈಗೀಗಲೇ ಬಿಜ್ಜೂರವರು, ನಾವು ಸರು, ಹಿರೇಮಠ ಸರು, ಬೇವಿನ ಸರ್ ಮಾತಾಡುವ ಹೊತ್ನ್ಯಾಗ ಇಲ್ಲ.
ಮುಕ್ತವಾಗಿ ಇದರೊಳಗೆ ನಾನು ಭಾಗವಹಿಸಬಲ್ಲೆ, ನನ್ನ ಸೇವೆ ನಾನು ಕೊಡಬಲ್ಲೆ ಮತ್ತು ಸ್ವಸಂತೋಷದಿಂದ ನಾನು ಅದನ್ನು ಇನ್ವಾಲ್ವ್ ಆಗ್ತೀನಿ ಅಂತಕ್ಕಂಥ ಮಾತನ್ನು ನಮಗೆ ಬಿಟ್ಟುಕೊಟ್ಟಿದ್ದು ಬಹಳ ಸಂತೋಷ. ಅದಕ್ಕೆ ತಾವುಗಳೆಲ್ಲ ಹಿರಿಯರದಿರಿ, ಅನುಭವಸ್ಥರಿದ್ದೀರಿ, ಸಾಹಿತ್ಯ ಸಮ್ಮೇಳನವನ್ನು ಆಯ್ಕೆ ಮಾಡಿದವರಿದ್ದೀವಿ, ಕೆಲಸ ಮಾಡಿದವರಿದ್ದೀವಿ. ಅದಕ್ಕೆ ನಮ್ಮ ನಮ್ಮ ವಿಚಾರಗಳನ್ನು ನಾವು ಈಗ ಹೇಳೋದಕ್ಕೊಂದು ಅವಕಾಶವೂ ಇದೆ. ಜೊತೆಗೆ ಸರ್ ಹೇಳ್ದಂಗೆ ಗೋಷ್ಠಿ ಒಂದೇ ಇರಲಿ ಎರಡೇ ಇರಲಿ, ಅದನ್ನು ಅಚ್ಚುಕಟ್ಟಾಗಿ ನಡೆಸಬೇಕಾಗಿದ್ದು ನಮ್ಮಗಳ ಕರ್ತವ್ಯ.
ಕೊಂಡು ಈ ತೇರನ್ನು ಎಳಿಬೇಕಾಗಿದೆ. ಇದೊಂದು ತಾಲೂಕಾ ಮಟ್ಟದ ಸಾಹಿತ್ಯ ಸಮ್ಮೇಳನ ಆಗಿರೋದ್ರಿಂದ ಈ ತಾಲೂಕಿನಲ್ಲಿ ಸಾಹಿತ್ಯಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ಸಾಹಿತ್ಯದ ಕುರಿತು ಅಭಿಮಾನ ಇರ್ತಕ್ಕಂಥ ಅನೇಕರನ್ನು ಗುರುತಿಸ್ಲಿಕ್ಕೆ ಒಂದು ಭಾಳ ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಅವಕಾಶ. ಆ ದಿಸೆಯಲ್ಲಿ ನಮ್ಮೆಲ್ಲ ಹಿರಿಯರು ಕೆಲಸ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಈ ಹಿಂದಿನಿಂದನೂ ಆ ಕೆಲಸ ಆಗ್ತಾನೆ ಬಂದಿದೆ.
ಅಂತಕ್ಕಂತಹ ವಿಚಾರವನ್ನ, ಅವರ ಹೆಸರುಗಳನ್ನ ಕೊಟ್ಟು ಹೋಗೋದು ಬಹಳ ಒಳ್ಳೆಯದು. ಯಾಕಂತಂದ್ರೆ ಇನ್ನು ಟೈಮೇ ಇಲ್ಲ. ನಾವು ಹಿಂಗೆ ಹೇಳಿದ್ದೇವೆ, ಅದು ಆಗ್ಲಿಲ್ಲ ಅಂತಕ್ಕಂಥ ವಿಚಾರ ನಾಳೆ ದಿನ ಬರ್ತದೆ. ಅದಕ್ಕಾಗಿ ಇಂಥವ್ರು ಈ ಗೋಷ್ಠಿಗೆ, ಈ ವಿಷಯಕ್ಕೆ ಇವರು ಸೂಕ್ತ ಅದಾರ, ಇಂಥಲ್ಲಿ ಇಂತಹದ್ದು ಒಂದು ಗಣ್ಯ ವ್ಯಕ್ತಿ ಅದಾರ, ಇಂತಹ ವಿಷಯವನ್ನ ಅವರು ಮಂಡಿಸ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕ ಅವರು ಸಲುವಾಗಿ ನಾವು ಎಲ್ಲರಿಗೂ ವಿಚಾರ ಅದು ಗೊತ್ತಿರೋದಿಲ್ಲ, ಕೆಲವೊಬ್ರಿಗೆ ಗೊತ್ತಿರ್ತದ, ಹೇಳಾರ್ದೆ ಹೋಗ್ಬಿಟ್ರಿ ಅಂತಂದ್ರ ಅವರನ್ನೇ ನಾವು ಹುಡುಕಾಡೋ ಸಾಧ್ಯತೆ ಇರೋದಿಲ್ಲ. ಅದಕ್ಕಾಗಿ ಹೆಚ್ಚು ಇದಕ್ಕೆ ನೀವು ಪ್ರಾಶಸ್ತ್ಯ ಕೊಟ್ಟು ಎಲ್ಲರೂ ಮಾತನಾಡಿ ಹೋಗೋದು ಬೇಡ. ಈ ವಿಷಯಗಳು ಏನೇನಿರಲಿ ಅದಕ್ಕಿಂತವ್ರು ಸೂಕ್ತ ಅನ್ನುವ ನಿಟ್ಟಿನಲ್ಲಿ ಸ್ವಲ್ಪ ಚರ್ಚೆ ಮಾಡಿದ್ರೆ ಒಳ್ಳೆಯದು ಅಂತ.
ಇವತ್ತು ಬೇಕಾದ ಕೆಲಸ ಕೊಟ್ಟರು ನಿರ್ವಹಿಸುವಂಗೆ ಅದಾರ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಅವರಿಗೆ ಸರಿಯಾದಂಥ ಮಾರ್ಗದರ್ಶನ ನೀಡಿ ಆ ಕೆಲಸವನ್ನು ಯಶಸ್ವಿಗೊಳಿಸ್ಬೇಕಾಗಿದೆ. ಆಮೇಲೆ ಅವರು ಈ ಹಣಕಾಸಿನ ವಿಷಯಕ್ಕೆ ಏನು ಯಾವ ಥರ ತರ್ತಾರೋ ಗೊತ್ತಿಲ್ಲ, ತರ್ತಾರೆ ಅವರು. ಹಣಕಾಸಿನ ವಿಷಯದ ಬಗ್ಗೆ ನಮ್ಗೆ ಬಹಳಷ್ಟು ಇದು ಅದ, ಏನು ಗರ್ವ ಅದ. ಅವರು ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡ್ತಾರೆ ಅನ್ನುವಂತಹ ನಂಬಿಕೆ ನಮಗಿದೆ. ಆಮೇಲೆ ಗೋಷ್ಠಿಗಳು ಅಂದಂಗ ಒಂದೇ ಗೋಷ್ಠಿ ಮಾಡೋದು ಸೂಕ್ತ. ಆಮೇಲೆ ಸಾಧ್ಯವಾದಷ್ಟು ತಾಲೂಕಿನ ಪ್ರತಿಭೆಗಳಿಗೆ ಯೋಗ್ಯವಾದಂಥ ಸ್ಥಾನಮಾನ ಕೊಟ್ಟು ಅವ್ರಿಗೆ ಆ ವೇದಿಕೆಯಲ್ಲಿ ಬೆಳಗುವಂಗೆ ಮಾಡಿದರೆ ಭಾಳ ಇಷ್ಟ ಅಂತ ನನ್ನ ಒಂದೆರಡು ಅನಿಸಿಕೆ. ಆಮೇಲೆ ತಾವು ನನಗೆ ಯಾವ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಹೇಳ್ತೀರಿ ಅದನ್ನು ನಾನು ಮಾಡಲಿಕ್ಕೆ ಬದ್ಧನಾಗಿದ್ದೇನೆ ಅಂತ ಈ ಮೂಲಕ.
ವಿಚಾರ ಅಂದರೆ, ನಾವು ಅವತ್ತಿನ ದಿವಸ, ಸಮ್ಮೇಳನ ದಿವಸ ಇಡೀ ನಮ್ಮ ನಗರದ ಎಲ್ಲ ಮುದ್ದೇಬಿಹಾಳದ ವ್ಯಾಪಾರಸ್ಥರು, ಸ್ನೇಹಿತರು ಎಲ್ಲರೂ ಮೆರವಣಿಗೆಯಲ್ಲಿ ಭಾಗವಹಿಸುವಂಥ ಪ್ರಯತ್ನ ಮಾಡಬೇಕು. ಕೇವಲ ಅಧ್ಯಕ್ಷರು, ಶಿಕ್ಷಕರು, ಕನ್ನಡ ಅಭಿಮಾನಿಗಳು ಬೇಡ, ಇಡೀ ಎಲ್ಲ ಎಲ್ಲ ನಮ್ಮ ಮುದ್ದೇಬಿಹಾಳ ನಗರದ ಎಲ್ಲ ಜನರು ಮತ್ತು ಆವತ್ತಿನ ದಿನ ನಾವು ಟೈಮ್ ಪ್ರೋಟೋಕಾಲ್ ಮೇಂಟೈನ್ ಮಾಡಿದ್ರೆ ಎಲ್ಲ ಫಂಕ್ಷನ್ ಬೆಸ್ಟ್.
ಗೆ ತನ್ನದೇ ಆದ ಗೌರವ ಸನ್ಮಾನಗಳಿವೆ, ಅದರದೇ ಆಗಿರ್ತಕ್ಕಂತಹ ತತ್ವ ಸಿದ್ಧಾಂತಗಳಿವೆ. ಅವುಗಳನ್ನು ನಾವು ಹಿರಿಯರಾಗಿರ್ತಕ್ಕಂಥವರು, ಕಿರಿಯರಾಗಿರ್ತಕ್ಕಂಥವರು ಅದರ ಬಗ್ಗೆ ಅಧ್ಯಯನವನ್ನು ಮಾಡೋದು ಬಹಳ ಮುಖ್ಯ. ಕೇವಲ ಸಮ್ಮೇಳನ ಅಂತಕ್ಕಂಥದ್ದು ಒಂದು ದಿನ ಎರಡು ದಿನ ಮಾಡಿ ಕಾರ್ಯಕ್ರಮ ಮುಗೀತು ಅನ್ನುವುದಕ್ಕಿಂತ ನಮ್ಮ ಮನಸ್ಸನ್ನು ನಾವು ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಈಗಾಗಲೇ ಸಾಹಿತ್ಯ ಸಮ್ಮೇಳನಗಳನ್ನು 4 ಸಮ್ಮೇಳನಗಳು ನಮ್ಮ ತಾಲೂಕಿನಲ್ಲಿ ಆಗಿವೆ. ಇದು 5ನೇ ಸಮ್ಮೇಳನ ಅಂತಕ್ಕಂಥದ್ದನ್ನು ನಾವು ಕೇಳಿದಾಗ ಹಿಂದನ ಹೆಜ್ಜೆಯನ್ನೆಲ್ಲರಿಯದೆ ನಿಂದ ಹೆಜ್ಜೆಯನ್ನು ಅರಿಯಬಾರದು ಅಂತಕ್ಕಂಥ ಅಲ್ಲಮ ಪ್ರಭುವಿನ ವಾಣಿಯಂತೆ ಹಿಂದೆ ಇರತಕ್ಕಂತಹ ಸಮ್ಮೇಳನಗಳು ಮುಂದೆ ಮಾದರಿಗಳಾಗಬೇಕಾಗಿವೆ. ಆ ನಿಟ್ಟಿನಲ್ಲಿ ನಾವು ಇವತ್ತೊಂದು ತಾಲೂಕಿನ ಸಮ್ಮೇಳನಗಳನ್ನು ಯಾವ ರೀತಿಯಾಗಿ ಆಯೋಜನೆ ಮಾಡೋಣ.
ಸಭೆ ಯಾವುದೇ ಒಂದು ನಾವು ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರ ಶಿಸ್ತುಬದ್ಧವಾಗಿರ್ಬೇಕು. ಈಗ ನಾವು ಏನು ಈಗ ಕನ್ನಡ ತೇರು ಎಳೆಯುವಾಗ ನಾವು ಏನ್ ಮಾಡೋದು, ಎಲ್ಲಾ ಕವಿಗಳದ್ದು ಒಂದು ವೇಷ, ಹುಡುಗರಿಗೆ ವೇಷಗಳನ್ನು ಮಾಡಿಸಿ ಸಾಲು ಸಾಲಾಗಿ ನಿಂದ್ರಿಸಿ, ಮಹಿಳೆಯರನ್ನು ಪ್ರತಿಯೊಂದು ಸಾಲುಗಳನ್ನಾಗಿ ನಿಂದ್ರಿಸಿ, ಆಮೇಲೆ ಏನ್ ಮಾಡೋದಂದ್ರೆ ಎಲ್ಲರಿಗೂ ಒಂದು ಡ್ರೆಸ್ ಕೋಡ್ ಅನ್ನೋದು ಮಾಡ್ಕೋಬೇಕು ಎಲ್ಲಾ ಮಹಿಳೆಯರು. ನೀವೇನು ನಮ್ಗೆ ಏನ್ ಕೆಲಸ ಕೊಡ್ತೀರಿ, ನಾವೆಲ್ಲರಿಗೂ ಆ ಕೆಲಸ ನಾವು ಮಾಡಾಕ ಬದ್ಧದೀವಿ, ಎಲ್ಲಾ ಮಹಿಳೆಯರಿಗೂ ಕೂಡಿಸ್ತೀವಿ, ಎಲ್ಲರಿಗೂ ಒಂದು ಡ್ರೆಸ್ ಕೋಡ್ ಮಾಡ್ತೀವಿ. ಆಮೇಲೆ ನೀವು ದೇಶಭಕ್ತಿ ಗೀತೆ ಅನ್ನೋ ಒಂದು 5-6 ದಿವಸ ಪ್ರಾಕ್ಟೀಸ್ ಮಾಡ್ಬೇಕು, ಸರಿಯಾಗಿ ಪ್ರಾಕ್ಟೀಸ್ ಮಾಡಿ. ಅದು ಒಂದೇ ಹೆಂಗಂದ್ರ ಬಹಳ ಶಿಸ್ತುಬದ್ಧವಾಗಿರ್ಬೇಕು ಎಲ್ಲಾ ಕಾರ್ಯಕ್ರಮಗಳನ್ನು. ಈಗ ಯಾವುದೇ ಒಂದು ಗೋಷ್ಠಿ ಮಾಡ್ಲಿ ಅದಕ್ಕೊಂದು ಟೈಮ್ ಅನ್ನೋದಿರ್ಬೇಕು. ಆ ಟೈಮ್ ಎಷ್ಟು ಆದ್ರೂ ಟೈಮಿಂಗ್ ಮಹತ್ವ ತಿಳ್ಕೊಂಡ್ವಿ ಅಂದ್ರ ಎಲ್ಲಾ ಕಾರ್ಯಕ್ರಮಗಳನ್ನು ಮುಗೀತು. ಆಮೇಲೆ ಒಂದ್ ಸ್ವಲ್ಪ ಉಳಿಸಿ ಆಮೇಲೆ ಅದನ್ನ ಬಿಡುದು ಬೇಡ, ಎಲ್ಲಾ ಕಾರ್ಯಕ್ರಮಗಳನ್ನು ಅದೇ ಟೈಮ್ ಮುಗಿಸುವಂತ ವ್ಯವಸ್ಥೆ ಆಗ್ಬೇಕು. ಆಮೇಲೆ ಟೈಮಿಗೆ ಬಹಳ ಮಹತ್ವ ಕೊಡ್ಬೇಕಂತ ಹೇಳಿ ನನ್ಗೆ ಯಾವುದೇ ಕೆಲಸ ಕೊಟ್ಟರು ನಾ ಮಾಡ್ತೀನಿ ಅಂತ ಹೇಳಿ.
ತಾಯಿಯ ತೇರನ್ನ 4 ವರ್ಷ ನಾಲ್ಕನೆಯ ಸಾಹಿತ್ಯ ಸಮ್ಮೇಳನವನ್ನು ನಾವು ಡೌಳಿಗೆಯಲ್ಲಿ ನೋಡಿದ್ದೆ. ಅಲ್ಲಿ ಕೂಡ ನಾನು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೆ. ಈಗ ಮತ್ತೆ ಅದೇ ಜಾತ್ರೆಯನ್ನ ಈ ಹಿರಿಯರ ಸಮ್ಮುಖದಲ್ಲಿ ನಮ್ಮ ಸಹೋದರರಾಗಿರ್ತಕ್ಕಂಥ ಕಾಮರಾಜ್ ಅಣ್ಣವರು ಇದನ್ನು ನಡೆಸ್ಕೊಂಡು ಹೋಗ್ಬೇಕನ್ನುವಂಥ ಉದ್ದೇಶದಿಂದ ತಮಗೆಲ್ಲ ಸಭೆಯನ್ನ ಕರೆದಾರ. ಈ ಸಭೆಗೆ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರು ನನ್ನ ಸಹೋದರಿಗೆ ಬೆನ್ನೆಲುಬಾಗಿ ನಿಂತು ಈ ಭುವನೇಶ್ವರಿ ತಾಯಿಯ ಜಾತ್ರೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಮಾಡೋಣ ಎನ್ನುವಂಥದ್ದನ್ನ ನಾನು.
ಇದು ನಾಲ್ಕನೇ ಸಮ್ಮೇಳನ ನಾವು ಮಾಡ್ತಾ ಇರೋದು. ನಮ್ಮ ಅನುಭವದಲ್ಲಿ ಅವೆಲ್ಲ ಸಮ್ಮೇಳನಗಳು ಬಹಳ ಅತ್ಯಂತ ಆಗಿದ್ದಾವೆ. ಇದು ಕೂಡ ಬಹಳ ಯಶಸ್ವಿ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ ಅದ. ನಿಮ್ಮ ಎಲ್ಲರ ಇಚ್ಛೆಯಂತೆ ಹೊಸ ಹೊಸ ಆಸಕ್ತರಿಗೆ ಕವಿಗಳನ್ನು ಹುಡುಕಿಸಿ ಅಂಥವರಿಗೆ ವೇದಿಕೆಯನ್ನು ಅವಕಾಶವನ್ನು ಮಾಡಿಕೊಟ್ಟು ಅವರಿವರು ಅನ್ನದೇ ಇದೊಂದು ಜಾತ್ರಾ ಟೈಪ್ ಆಗಬೇಕು. ಕೇವಲ ಸಾಹಿತ್ಯ ಅಭಿಮಾನಿಗಳಿಗೆ ಅಷ್ಟೇ ಇರಲ್ಲ, ಇಡೀ ಮುದ್ದೇಬಿಹಾಳದ ಒಂದು ದೊಡ್ಡ ಜಾತ್ರೆ ಅಂತಕ್ಕಂಥದ್ದು. ನಾವು ಬರೋಕ್ಕಿಂತ ಪೂರ್ವದಲ್ಲಿ ಬಳಗಾನೂರು ಸಾಹೇಬರು ಇದ್ರು ಅಂತಕ್ಕಂಥದ್ದು ಇನ್ನೂ ಕೂಡ ಶಾಶ್ವತವಾಗಿ ಬಳಗಾನೂರು ಸಾಹೇಬ್ ತಹಶೀಲ್ದಾರ್ ಇದ್ದಾಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಇಡೀ ರಾಜ್ಯ ಮಟ್ಟದ ಒಂದು ಸಮ್ಮೇಳನ ಇದಾಗಿತ್ತು ಅಂತಕ್ಕಂಥ ಒಂದು ಏನು ಇತಿಹಾಸದಲ್ಲ, ಆ ಇತಿಹಾಸ ಮತ್ತೆ ಮರುಕಳಿಸುವಂತೆ ತಾವೆಲ್ಲ ಸಾಹಿತ್ಯ ಅಭಿಮಾನಿಗಳು ಇದ್ರಿಲ್ಲ, ಎಲ್ಲರೂ ಇಚ್ಛಾಶಕ್ತಿ ಬೇಕು ಅದಕ್ಕೆ ಕಾರ್ಯ ಮಾಡ್ತಾರೆ.
ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಕೊಡ್ತಕ್ಕಂಥ ಒಂದು ಏನು ನೆನಪಿನ ಕಾಣಿಕೆ ಅಥವಾ ಏನೋ ಒಂದು ಲೋಗೋವನ್ನು ಮಾಡ್ತೀವಲ್ಲ, ಅದರ ಒಂದು ವಿಚಾರ ಬಗ್ಗೆ ನಾನು ಒಂದು ಅಭಿಪ್ರಾಯನ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಚಿತ್ರಕಲಾ ಏನ ಹವ್ಯಾಸಗಳಿದ್ದಾರೆ ಅವರಿಗೊಂದು ಅವಕಾಶವನ್ನು ಮಾಡಿಕೊಡಿ, ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಕೊಡಿ, ಒಂದು ಲೋಗೋನ ತಯಾರಿಸಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ. ಆ ಒಂದು ಇದರಿಂದ ಒಂದು ಚಿತ್ರಕಲಾ ಶಿಕ್ಷಕರು ಕೂಡ ಒಂದು ಅವಕಾಶ ಕೊಟ್ಟಂಗೆ ಆಗ್ತದೆ. ಅದೇ ರೀತಿಯಾಗಿ ಈ ಒಂದು ಸಾಹಿತ್ಯ ಸಮ್ಮೇಳನ ಆದ ನಂತರ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತೀವಲ್ಲ, ಆ ಸ್ಮರಣ ಸಂಚಿಕೆಯಲ್ಲಿ ಈಗೇನು ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ವಿಚಾರಗೋಷ್ಠಿಗಳೇನು ಹಮ್ಮಿಕೊಂಡಿರ್ತೀವಲ್ಲ, ಆ ವಿಷಯನೂ ಕೂಡ ಮೆನ್ಷನ್ ಮಾಡಬೇಕು. ಅದೇ ರೀತಿಯಾಗಿ ಈಗಿನ ಕವಿಗೋಷ್ಠಿಗೆ 10 ಅಥವಾ 15 ಕವಿಗಳಿಗೆ ಅವಕಾಶ ಕೊಡ್ತೀವಲ್ಲ, ಆ ಕವಿಗಳು ವಾಚನ ಮಾಡ್ತಕ್ಕಂಥ ಕವಿತೆಗಳನ್ನು ಕೂಡ ಆ ಸ್ಮರಣ ಸಂಚಿಕೆಯಲ್ಲಿ ಪ್ರಕಟ ಮಾಡಕ್ಕಂತ ಒಂದು ಅವಕಾಶ ಮಾಡಿಕೊಟ್ರೆ ಅದು ಸ್ಮರಣೀಯವಾಗಿ ಉಳಿಯುತ್ತೆ ಅಂತ ನನ್ನ ಅಭಿಪ್ರಾಯ. ಧನ್ಯವಾದ.
ಬಗ್ಗೆ ನೀವೇನು ಉಳಿಸ್ಕೊಂಡು ಬೆಳೆಸ್ಕೊಂಡು ಏನು ಬಂದಿದ್ದೀರಲ್ಲ, ನಿಮ್ಮ ಪಾದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸ್ತೀನಿ. ಅದಕ್ಕೆ ಸಾಹಿತ್ಯ ಪರಿಷತ್ತಿನೊಳಗೆ ಯುವಕರನ್ನ ಮುಂದೆ ತೊಗೊಂಬರ್ರಿ ಅಂತ ನಂದೊಂದು ಅಳಲು. ಅವೇ ವೇದಿಕೆ ಮ್ಯಾಕ ಕೂತವ್ರು ಅವರೇ ಕಾಯಂ ಅವರೇ ಬರ್ತಾರ ಅನ್ನುವಂಥದ್ದು ಕಲ್ಪನೆ ಇರಬಾರ್ದು. ಹೊಸದಾಗಿ ಹೆಣ್ಮಕ್ಳು ಹೊಸದಾಗಿರ್ತಾರ, ಗಂಡ್ಮಕ್ಳು ಹೊಸದಾಗಿರ್ತಾರ, ಅಂಥವ್ರನ್ನ ಈ ಕನ್ನಡ ಸಾಹಿತ್ಯ ಪರಿಷತ್ತಿನೊಳಗೆ ಅವ್ರನ್ನ ಮೇಲೆ ತಂದ್ರ ಸಾಹಿತ್ಯ ಬೆಳೀತದ ಅಂತೇಳಿ ನಂದು ಒಂದು ಇದು ಐತಿ. ತಾವೇನು ಕೆಲಸ ಕೊಡ್ತೀರಿ, ನನ್ಗೆ ಸಾಹಿತ್ಯದ ಬಗ್ಗೆ ಅನುಭವ ಇಲ್ಲ, ತಾವೇನು ಹೇಳ್ತೀರಿ ಇಲ್ಲಿ ಸಾಹಿತ್ಯದೊಳಗಾಗ್ಲಿ, ತಾವು ಈ ಸಾಹಿತ್ಯ ಸಮ್ಮೇಳನದೊಳಗಾಗ್ಲಿ ತಾವು ಯಾವ ಕೆಲಸ ಕೊಡ್ತೀರಿ ಅದು ಮಾಡಕ್ಕೆ ನಾನು ಸಿದ್ಧನಿದ್ದೀನಿ. ನಾವು ಯಾವುದೇ ಒಂದು ನೀರಿನ ತರುವಂಥ ಕೆಲಸ ಇದ್ರೂ ಅದನ್ನ ಮಾಡ್ತೀನಿ, ಅದು ದೊಡ್ಡ ಕೆಲಸ ಇರಲಿ ಸಣ್ಣ ಕೆಲಸ ಇರಲಿ ಅದು ಮಾಡ್ತೀನಿ. ಈ ಸಾಹಿತ್ಯನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಿರಲ್ಲ, ಇದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು. ಎಲ್ಲರೂ ನಾನು ಮಾತಾಡಕ್ಕೆ.
ಮಕ್ಕಳು, ಹೈಸ್ಕೂಲ್ ಶಿಕ್ಷಕರು ಮಕ್ಕಳು, ಅನುದಾನ ರಹಿತ ಸಹಿತ ಸರ್ಕಾರಿ ಶಾಲೆ ಕಾಲೇಜ್ ಮಕ್ಕಳು
ಯೂನಿಫಾರ್ಮ್ಲಿಂದ ಆ ಮಕ್ಕಳು ಶಿಸ್ತುಬದ್ಧವಾಗಿ ಅವರಿಗೆ ಒಪ್ಪಿಸಿ
ಅವರ ಬೋರ್ಡ್ ಹಾಕೊಂಡು
ಶಿಸ್ತುಬದ್ಧವಾಗಿ ನೋಡಿದ್ರೆ
ಭಾಳ ಚೆನ್ನಾಗಿ ಕಾಣಬೇಕು. ಅದು ಹಂತ ಹಂತವಾಗಿ ಅವ್ರ ಮಕ್ಕಳಿಗೂ ನಾವು ಹೆಚ್ಚು ಇದು ಕೊಡಬಾರ್ದು. ಯಾಕಂದ್ರೆ ಚಿಕ್ಕ ಮಕ್ಕಳು ಇರೋದ್ರಿಂದ ಅವರಿಗೆ ಸಮಯ ಅವಕಾಶ ಕೊಡಬೇಕು.
ಶಿಸ್ತುಬದ್ಧವಾಗಿ.
ಇದನ್ನು ನಡೆಸ್ಕೊಂಬಂದ್ರೆ ಚೆನ್ನಾಗಾಗ್ತದೆ. ಮೆರವಣಿಗೆ ಅತ್ಯಂತ ಒಂದು.
15ರಿಂದ 20ನೇ ತಾರೀಕಿನ ಒಳಗಡೆ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅನ್ನುವಂತಹ ಒಂದು ನಿರ್ಣಯ. 20ನೇ ತಾರೀಕಿಗೂ ಹಿಡಿದರೂ ಕೂಡ ಕೇವಲ 28 ದಿವಸಗಳ ಕಾಲ ಉಳಿಯಿತು. ನಾವು ಮೇಲಿಂದ ಮೇಲೆ ನನ್ನ ಒಂದು ವೈಯಕ್ತಿಕ ವಿಚಾರದಲ್ಲಿ ಸಭೆ ಅನ್ನೋದಕ್ಕಿಂತ ಕವಿಗೋಷ್ಠಿಯ ಸಮಿತಿಯನ್ನು ಫಸ್ಟು ಮಾಡಿ ಅದನ್ನು ನಾಳೆ ಅಥವಾ ನಾಡದು ಪೇಪರ್ದಲ್ಲಿ ಅನೌನ್ಸ್ ಮಾಡಿದರೆ ಈ ತಾಲೂಕಿನ ಕವಿಗಳ ತಮ್ಮ ಒಂದು ಕವನವನ್ನು ಕಳಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಮತ್ತೆ ಅವರಿಗೆ ನಿಮ್ಮ ಒಂದು ಕವನ ಆಯ್ಕೆ ಆಗಿದೆ ಅಥವಾ ಇಲ್ಲ ಅಂತ ಕೇಸ್ ಅವರಿಗೆ ತಿಳಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಯಾಕಂದ್ರೆ ಸಮಯದ ಒತ್ತಡದ ಅಭಾವದಿಂದ ಕಡೆಗಣಿಸಿಬಿಟ್ರೆ ಅದು ಒಂದು ಅಲ್ಲಿ ಸಮ್ಮೇಳನದ ದಿವಸ ಆಭಾಸವನ್ನು ಉಂಟಾಗ್ತಾ ಇದೆ. ಅದಕ್ಕೆ ಅಧ್ಯಕ್ಷರಲ್ಲಿ.
ಕೆಲಸಗಳು ಭಾಳ ಅದಾವ. ಇಲ್ಲಿ ಮಾತಾಡೋದಕ್ಕಿಂತ ಕೆಲಸ ಮಾಡೋದು ಭಾಳ ಐತಿ. ಅಧ್ಯಕ್ಷರಿಗೆ ಮಾತಂದೆ ಹಣದ ಕೊರತೆ, ಹಣದ ಕೊರತೆ ವಿಚಾರ ಮಾಡಬೇಡ ನೀನು, ಕೆಲಸ ಮಾಡೋದು ವಿಚಾರ ಮಾಡಿ ಅಂದ್ರು. ಅಲ್ಲೇ ನಾವು ತಲೆ ಕೆಡಿಸ್ಕೊಂಡ್ಬಿಟ್ಬಿಟ್ವಿ. ಅಂದ್ರೆ ಕೆಲಸ ಭಾಳ ಅದಾವ, ನಾವು ಹೇಳೋದು ಸುಲಭ ಅಲ್ಲ. ನಾವು ಯಾರಿಗೆ ನಮ್ಮ ಮ್ಯಾನೇಜರ್ ಹೇಳಿದಾಗೆ ಯಾರಿಗೆ ಮನಸ್ಸು ನೋಯಿಸದ ಹಾಗೆ ನಾವು ಇದನ್ನ ಅಚ್ಚುಕಟ್ಟಾಗಿ ನಾವು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ರಾಜಕೀಯವಾಗಿ ಬರ್ತದೆ, ಸಾಹಿತ್ಯಿಕವಾಗಿ ಬರ್ತದೆ, ಸಾಂಸ್ಕೃತಿಕವಾಗಿ ಬಹಳಷ್ಟು ವಿಶ್ಲೇಷಣೆಗಳು ಬರ್ತಾವ, ಅಡೆತಡೆಗಳು ಬರ್ತಾವ, ಇಲ್ಲ ಅಂತಲ್ಲ. ವಿಘ್ನಗಳು ಬಂದಾಗನೇ ಆ ವಿಘ್ನ ವಿನಾಶಕ ನಾವು ನೆನಪಿಸ್ಕೊತೀವಿ. ಹಂಗೆ ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಜನಕ್ಕೆ ಐತಿ. ಹೀಗಾಗಿ ಇದು ಯಶಸ್ವಿ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಪರಿಷತ್ ಒಂದೇ ಅಲ್ಲ, ಎಲ್ಲಾ ಸಾಹಿತ್ಯ ಪರಿಷತ್ಗಳು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಅಂದ್ರೆ ಮುದ್ದೇಬಿಹಾಳದೊಳಗೆ ಅಸಾಧ್ಯ ಅನ್ನೋದು ಯಾವುದಿಲ್ಲ. ಆ ಕಾರಣಕ್ಕಾಗಿ ಈಗ ಹಳೆ ಬೇರು ಹೊಸ ಚಿಗುರು ಅನ್ನುವಂತೆ ಆ ಹಳೆ ಮೊದಲನೇ ಮಾಜಿ ಅಧ್ಯಕ್ಷರದಾರೆ ಇಲ್ಲಿ, ಅವ್ರ ಕಾಲದಲ್ಲಿ ಅದ್ಭುತವಾಗಿ ಯಶಸ್ವಿಯಾಗಿದ್ದ ಇದು ಸಮ್ಮೇಳನ ನಾನು ನೋಡೀನಿ. ಈಗ ಅದೇ ರೀತಿ ಅವ್ರಿಗಿಂತಲೂ ಇನ್ನು ಹೊಸ ಬೇರು ಹೊಸ ಚಿಗುರು ಅದಲ್ಲ, ಅವ್ರು ಇದಕ್ಕಿಂತ ಯಶಸ್ವಿ ಆಗಲಿಕ್ಕೆ ಕಾರಣ ಆಗ್ಬೇಕಂದ್ರೆ ನಾವು ನೀವೆಲ್ಲರೂ ಸಹಕಾರ ಕೊಡ್ಬೇಕು. ಎಲ್ಲರೂ ಒಂದಾಗಿದ್ದೇವೆ ಅಂದ್ರೆ ಮನಸ್ಸಿದ್ದಲ್ಲಿ ಮಾರ್ಗವಿದೆ ಅಂತ ಹೇಳ್ತಾರೆ. ಆ ಮನಸ್ಸುಗಳು ಎಲ್ಲ ಒಂದೇ ಮನಸ್ಸಿದ್ದವ್ರು ಇಲ್ಲಿ ಕೂಡೀವಿ. ಇದು ಯಾರ ಮನೆಯ ಕೆಲಸ ಅಲ್ಲ, ಇದು ಸಾಮಾಜಿಕ ಕೆಲಸ, ಇದು ಕನ್ನಡಾಂಬೆಯ ಕೆಲಸ. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಮು, ಈ ನಾಡಿಗೆ ಈ ಕನ್ನಡಾಂಬೆಗೆ ಹೆಸರು ತರೋಣ ಅಂತ ಮಾತನ್ನು ಹೇಳ್ತಾ.
4 ಸಮ್ಮೇಳನಗಳಾಗ್ಯವು. ಐದನೇದು ವ್ಯವಸ್ಥಿತವಾಗಿ, ಶಿಸ್ತುಬದ್ಧವಾಗಿ, ಆದರ್ಶಮಯವಾಗಿ, ಮಾದರೀಯವಾಗಿ ಈ ಸಮ್ಮೇಳನ ನಡೆಸಬೇಕನ್ನತಕ್ಕಂಥ ಒಂದು ಅಪೇಕ್ಷೆ ಪಟ್ಟು 5ನೇ ಸಮ್ಮೇಳನವನ್ನು ಆಚರಣೆ ಮಾಡಬೇಕಂತ ಒಂದು ಸಂಕಲ್ಪ ಏನು ಮಾಡಿದಾರಲ್ಲ, ಅದು ದೊಡ್ಡ ವಿಷಯ. ಈ ಹಿನ್ನೆಲೆಯಲ್ಲಿ ನಾನು ಪ್ರಾರಂಭದಲ್ಲಿ ಶ್ರೀಯುತ ಕಾಮರಾಜ್ ಬಿರಾದರ್ ಅವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಯಶಸ್ವಿಯಾಗಿ 4 ಸಮ್ಮೇಳನಗಳಾದವು, 3 ಸಮ್ಮೇಳನಗಳ ಶರಣ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನಗಳಾದವು. ಅಂದ್ರೆ ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಎಷ್ಟು ಚಂದ ಮಾತಾಡಿದರು ಮುದ್ದೇಬಿಹಾಳದ ಈ ಎಲ್ಲ ಕಣ್ಮಣಿಗಳು.
ಗೋಷ್ಠಿಯಲ್ಲಿ ಇರುವಂಥ ವ್ಯಕ್ತಿಗಳು ಹೆಂಗಿರ್ಬೇಕಂತಂದ್ರೆ ಅವ್ರ ಗೋಷ್ಠಿಯನ್ನು ಕೇಳಾಕ ನೀವು ಇನ್ವೈಟ್ ಮಾಡದಿದ್ರು ಸಹಿತ ಜಿಲ್ಲಾದ ಎಲ್ಲ ಜನರು ಅವ್ರ ಗೋಷ್ಠಿ ಕೇಳಕ್ ಬರ್ಬೇಕು. ಅಂತ ವ್ಯಕ್ತಿಗಳನ್ನು ಮಾತ್ರ ನೀವು ಆಯ್ಕೆ ಮಾಡಿ, ಕಡಿಮೆ ಗೋಷ್ಠಿಗಳಿರಲಿ, ಆದ್ರೆ ಅದು ಏನಂತ ಹೇಳಿದ್ರೆ ಭಾಳ ಒಂದು ವ್ಯಾಲ್ಯೂಯಬಲ್ ಗೋಷ್ಠಿಗಳಾಗಬೇಕು. ಯಾಕಂದ್ರೆ ನಿಮಗೊಂದು ಮಾತು ಹೇಳ್ಬೇಕಂದ್ರೆ ಶಿಂಗಾರೇಗೌಡರು ಇದ್ದಾಗ ಜಿಲ್ಲಾ ಸಮ್ಮೇಳನ ಮಾಡಿದಾಗ ಇವ್ರನ್ನ ಬರಗೂರು ರಾಮಚಂದ್ರ ಪ್ರಭು ಕರೆಸಿದ್ರು. ಅವಾಗ ನಾವು ಜಿಲ್ಲಾದೊಳಗೆ ಯಾರಿಗೂ ಇನ್ವಿಟೇಷನ್ ಕೊಡದಿದ್ರು ಸಹಿತ ಅಷ್ಟು ಜನ ಕೇಳಲಿಕ್ಕೆ ಬಂದ್ರು. ಆ ಥರದ ಒಂದು ಗೋಷ್ಠಿಗಳನ್ನು ನೀವು ಮಾಡುವಾಗ, ಗೋಷ್ಠಿಗಳಿಗೆ ಆಯ್ಕೆ ಮಾಡುವಾಗ ಅತ್ಯುತ್ತಮವಾದಂಥ ವಾಗ್ಮಿಗಳನ್ನು ಮತ್ತು ಅವರಿಗೆ ಅವರು ರಾಜ್ಯಾದ್ಯಂತ ಹೆಸರು ಮಾಡಿದಂಥ ವ್ಯಕ್ತಿಗಳನ್ನು ಕರೆಸಿದ್ರಿ ಅಂತ ಹೇಳಿದ್ರೆ ನಮ್ಮ ಸಮ್ಮೇಳನದೊಳಗೆ ನೀವು ಯಾರಿಗೆ ಇನ್ವಿಟೇಷನ್ ಕೊಡುವುದೇ ಬೇಡ, ಎಲ್ಲರೂ ಬಂದು ಹಾಜರಾಗ್ತಾರೆ ಅನ್ನುವಂಥ ಒಂದು ಮಾತುಗಳನ್ನು ನಾನು ಹೇಳ್ತಾ.
ಈ 4 ಸಮ್ಮೇಳನ ಕೂಡ ಯಶಸ್ವಿ ಆಗ್ಯಾವ. ಆ ಸಮ್ಮೇಳನದ ಸಾರಥ್ಯ ವಹಿಸ್ಕೊಂಡವರು ಭಾಳ ಮಂದಿ ನಾವು ಆ ಕೆಲಸ ಅವರೆಲ್ಲ ಅದಾರ, ಇದ್ರಾಗೆ ಅದಾರ. ಯಾರ್ಯಾರು ನಾವು ಆ ಜವಾಬ್ದಾರಿ ಹೊತ್ತು ಮಾಡೀವಿ ಅನ್ನೋರು ಅದಾರ. ಅದ್ರ ಜೊತೆ ಒಂದಿಷ್ಟು ಮಂದಿ ಹೊಸಬ್ರು ಅದಾರ. ಕಾಮರಾಜ್ ಬಿರಾದಾರ ಒಬ್ಬ ಸಂಘಟಕ, ಅದನ್ನು ನಾನು ಒಪ್ತೀನಿ. ಸಾಹಿತ್ಯಿಕವಾದಂಥ ಯಾವುದೇ ಸಂಪರ್ಕ ಅವನಿಗಿರದೇ ಇದ್ದರು ಸಂಘಟನಾತ್ಮಕವಾದಂಥ ಶಕ್ತಿ ಆ ಕಾಮರಾಜನ ಹತ್ರ ಅದ. ನಾ ಯಾಕೆ ಒತ್ತಕ್ಷರ ಮಾತಾಡ್ತೀನಿ ಅಂದ್ರೆ, ಅವನೊಬ್ಬ ನನ್ನ ಸಹೋದರನನ್ನು ಲೆಕ್ಕದಾಗ ನಾನು ಕಾಣ್ಕೊಂತ ಬಂದೀನಿ. ಅದಕ್ಕೆ ಮಾಂತಪ್ಪಣ್ಣ ಅಂತ ಹಿರಿಯರು ಬಹುಶಃ ಯಾವ ಸಾಹಿತಿಗಳಿಗೆ ಮಾಡಲಾರ್ದಂಥ ಕೆಲಸ ಅವ್ರೇನು ಮಾಡ್ತಿದ್ರು ಅಂದ್ರೆ, ಯಾರ್ಯಾರಿರ್ಲಿ ನೀವು ಮುಂದಿರ್ರಿ, ಅವ್ರ ಬಳಿ ಒಂದು ಎಂಥ ಒಂದು ಮನೋಭಾವ.
ಕೆಲಸ ಮಾಡಬೇಕು, ನಾವು ಯಾವ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಎಲ್ಲರ ಅಭಿಪ್ರಾಯಗಳನ್ನು ಮಾನ್ಯ ಅಧ್ಯಕ್ಷರು ಕ್ರೋಢೀಕರಿಸಿಕೊಂಡು ಹಿಂದೆ ಅವರವರಿಗೆ ಕೆಲಸವನ್ನು ಒಪ್ಪಿಸಬೇಕು. ಹಿಂದೆ ಸರ್ವಾಧ್ಯಕ್ಷರನ್ನು ಆರಿಸಬೇಕು, ಕವಿಗೋಷ್ಠಿಯನ್ನು ಯಾರು ಮಾಡಬೇಕು ಅನ್ನೋದನ್ನು ಒಂದು ಕಮಿಟಿ ಮಾಡಿ ಅವ್ರಿಗೆ ಒಪ್ಪಿಸಬೇಕು. ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ವಿಚಾರ ಮಾಡಬೇಕು. ಇನ್ನುಳಿದ ಎಲ್ಲ ಸಂಗೀತ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಇನ್ನು ವಿಶೇಷ ಸಭೆಗಳನ್ನು, ಪೂರ್ವಭಾವಿ ಸಭೆಗಳನ್ನು ಕರೆಯುವ ಅವಶ್ಯಕತೆ ಇಲ್ಲ. ಕೆಲಸ ಮಾಡೋರು ಸಾವಿರಾರು ಪ್ರೇಕ್ಷಕರಾಗಿ ಸಾವಿರ ಮಂದಿ ಇದ್ದರೂ ಕೆಲಸ ಮಾಡೋರು 10-20 ಮಂದಿ ಮಾತ್ರ ಇರ್ತಾರೆ. 10-20 ಮಂದಿ ಕೆಲಸ ಮಾಡಿದ ನಂತರ ಸಮ್ಮೇಳನ ಯಶಸ್ವಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಹಿಂದೆ ಅಧ್ಯಕ್ಷರನ್ನ ಆರಿಸ್ರಿ, ಹಿಂದೆ ಕವಿಗೋಷ್ಠಿಯನ್ನು ಯಾರು ನಡೆಸ್ಬೇಕು ಅನ್ನೋದು ಕಮಿಟಿ ಮಾಡಿರಿ, ಆರ್ಥಿಕ ಕಮಿಟಿಯನ್ನು ಮಾಡಿರಿ, ಸಂಗೀತ ಕಾರ್ಯಕ್ರಮವನ್ನು ಯಾರಿಗೆ ಒಪ್ಪಿಸ್ತೀರಿ ಒಪ್ಪಿಸ್ರಿ. ಹೌದಲ್ರಿ ರೆಹಮಾನ್ ಸಾಹೇಬ್ರೆ?
ಎಲ್ಲ ಇನ್ನೊಮ್ಮೆ ಸಭೆ ಕರೀರಿ, ಇನ್ನೊಮ್ಮೆ ಕರೀರಿ.
ಅಂದ್ರೆ ಫೈನಲ್ ಮುಗಿತು. ಈಗ ಏನೂ ತಯಾರಿಲ್ಲಾರ್ದ ಬಂದಿರ್ತಾರೆ, ಇನ್ನೊಂದಿಷ್ಟು ಮಂದಿ ಬರ್ಲಾರ್ದವ್ರು ಅದಾರ. ಆ ಸುದ್ದಿ ಮುಟ್ತು ಅಂದ್ರೆ ಇನ್ನೊಂದು ಏನು ಸಮಸ್ಯೆ ಆಗತ್ತೆ ಸರ್?
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.